ಹೋರಾಟ ಮಾಡ್ತಾ ಇದ್ದೇವೆ, ನಿಮಗೆ ಬೆನ್ಬಿಡಲ್ಲ. ಯಾವ ಯಾವ ತರ ಬಿಜೆಪಿ ಗವರ್ಮೆಂಟ್ 4.4.5 ಮಾಡಿದ್ದು.
ನಾಯಕರುಗಳೇ, ಆತ್ಮೀಯರೇ, ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿ ನಾವಂತೂ ಭಾವಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ
ನಮ್ಮ ಸಮಾಜ ಅನ್ಯಾಯ ಮಾಡಿದ್ವಿ, ದೊಡ್ಡದಾದ ಅನ್ಯಾಯ. ನಿಮ್ಗೆ ಗೊತ್ತಿರಬೇಕು, ಈ ಲಂಬಾಣಿ ಸಮಾಜ ಮಕ್ಕಳ ಮಾರಾಟ ಕೋಚಾರಾಮ್ನಲ್ಲಿ, ಚಿಂಚೋಳಿ ತಾಲೂಕ, ಗುಲ್ಬರ್ಗಾ ಜಿಲ್ಲೆ ಮಕ್ಕಳ ಮಾರಾಟದಲ್ಲಿ ತಮ್ಮ ಹಸುವಿಗಾಗಿ ಮಕ್ಕಳ
ಕೊಂಡೇ ಬಂದಿದ್ದೀವಿ. ಇಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಇದು ಆ್ಯಕ್ಚುಲಿ ಭಾಳ ಭ್ರಷ್ಟ ಸರ್ಕಾರ ಇದು. ಇವರಿಗೆ ಲಾಸ್ಟ್ ಟೈಮು ಆದಂಥ ಘಟನೆಗಳನ್ನು ನೆನಪು ಮಾಡ್ಕೋಬೇಕಾಗಿತ್ತು. ಯಾಕೋ ಈ ಸರ್ಕಾರಕ್ಕೆ ಎಚ್ಚರಿಕೆ ಇಲ್ಲ ಅಂತ ಕಾಣುತ್ತೆ. ಈ ಬಂಜಾರ ಸಮಾಜವನ್ನು ಕಡೆಗಣಿಸಿ ಇವರು ತಮ್ಮ ಬಂಜಾರ ಸಮಾಜ ಕಣ್ಣಿಗೆ ಗುರಿಯಾಗಿದ್ದಾರೆ. ಮುಂದೆ ಬರುವಂಥ ದಿನಮಾನಗಳಲ್ಲಿ ಇವರಿಗೆ ತಕ್ಕ ಪಾಠವನ್ನು ಕಲಿಸೇ ಕಲಿಸ್ತೀವಿ. ಇದು ನಮ್ಮ ಸೇವಾಲಾಲ್ ಮೇಲೆ ಆಣೆ ಮಾಡಿ ಹೇಳ್ತೀವಿ. ಬರುವಂಥ ದಿನಮಾನಗಳಲ್ಲಿ ಈ ಸರ್ಕಾರಕ್ಕೆ ಬಂಜಾರ ಸಮುದಾಯದಿಂದ ಆಗಲಿ, ಇವು ಇರುವಂಥ 59 ಜಾತಿಯ ಸಮುದಾಯಗಳಿಂದ ಒಂದು ಓಟು ಕೂಡ ಹಾಕಂಗಿಲ್ಲ ಅನ್ನುವಂಥ ಮನವರಿಕೆ ಕೂಡ ಮಾಡ್ತೀವಿ.
ಅಂದ್ರೆ ಮುಂದಿನ ಚುನಾವಣೆ ಪಾಠ ಕಲಿಸ್ತೀರಾ ಇವ್ರಿಗೆ?
ಇವರಿಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ. ಒಂದ್ ವೇಳೆ ಬಂಜಾರ ಅವರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕುವಂಗಿದ್ರೆ ತನ್ನ ಬಳ್ಳನ್ನು ತಾನೇ ಕಟ್ ಮಾಡ್ಕೊಂಡಾಗ ಆ ಸಂದೇಶ ಕೂಡ ಹೇಳ್ತೀವಿ ನಾವು.
Okay sir.
ಮುಂದೆ ಬರುವ ಸೇವಾಲಾಲ್ ಮಹಾರಾಜ್ ಕಿ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?